ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಕೂಡ ಕರೆಯಲಾಗಿದೆ. ಮೂರು ದಿನಗಳ ಕಾಲದ ವಿಶೇಷ ಅಧಿವೇಶನವನ್ನೇ ಕರೀಬೇಕು ಅಂತ ಹೇಳಿ ಪ್ಲಾನ್ ಕೂಡ ಆಗ್ತಾ ಇದೆ. ಇದೇ ಕ್ಯಾಬಿನೆಟ್ ಸಭೆ ಒಳಗಡೆ ಒಂದಷ್ಟು ಪರ ಒಂದಷ್ಟು ವಿರೋಧ ಸಹಜವಾಗಿಯೇ ಇದ್ದೇ ಇರುತ್ತೆ. ಯಾರೋ ಒಬ್ಬರು ಅದರಲ್ಲಿ ನಷ್ಟ ಆಗಿರೋ ಇರಬಹುದು ಜಾತಿ ಗಣತಿ ವಿಚಾರದಲ್ಲಿ, ಇನ್ಯಾರಿಗೋ ಲಾಭ ಆಗಿರೋ ಇರಬಹುದು. ಸಹಜವಾಗಿಯೇ ಲಾಭ ಆಗಿರೋರು ಅದರ ಪರವಾಗಿಯೂ, ಇಲ್ಲ ನನಗೆ ಲಾಸ್ ಆಗಿದೆ, ಅನ್ಯಾಯ ಆಗಿದೆ ಎನ್ನುವವರು ಅದರ ವಿರುದ್ಧವಾಗಿಯೂ ಇರ್ತಾರೆ. ವಿಶೇಷವಾಗಿ ಏನು ಬಿಡಿಸಿ ಹೇಳಬೇಕಾಗಿಲ್ಲ ನಾನು. ಅದರಲ್ಲಿ ಒಕ್ಕಲಿಗರು ಹೇಳ್ತಾ ಇದ್ದಾರೆ, ಈ ಕಡೆ ಲಿಂಗಾಯತರು ಹೇಳ್ತಾ ಇದ್ದಾರೆ, ನಮ್ಮ ಕೌಂಟ್ ನೀವು ಕಡಿಮೆ ಮಾಡಿದ್ದೀರಿ, ನಮ್ಮೂರಿಗೆ ನೀವು ಬಂದೇ ಇಲ್ಲ, ಯಾವಾಗ ಮಾಡಿದ್ರಿ ನೀವು ಸರ್ವೇನ, ಹೊಸ ಸರ್ವೆ ಮಾಡೋಕ್ಕೆ ನಿಮ್ಗೆ ಏನು ಪ್ರಾಬ್ಲಮ್ಮು ಅಂತ ಅವ್ರು ಕೇಳ್ತಾರೆ. ಕುರುಬ ಸಮುದಾಯ ಕೂಡ ಕೇಳ್ತು. ಕುರುಬ ಸಮುದಾಯದವರು ಹೇಳ್ತಾ ಇದ್ದಾರೆ, ನಾವು ಒಂದು ಐವತ್ತಾರು ಐವತ್ತೆಂಟು ಲಕ್ಷ ಬರ್ತೀವಿ, ನಲವತ್ಮೂರು ಲಕ್ಷ ನಲವತ್ತೆರಡು ಲಕ್ಷ ಅಂತ ತೋರಿಸಿದ್ದಾರೆ. ಗೊಲ್ಲ ಸಮುದಾಯದವರು ಅಥವಾ ಯಾದವ ಸಮುದಾಯದವರು ಹೇಳ್ತಾ ಇದ್ದಾರೆ, ಗೊಲ್ಲರನ್ನ ಬೇರೆ ಯಾದವರನ್ನ ಬೇರೆ ತೋರಿಸ್ಬಿಟ್ಟಿದ್ದಾರೆ ಇವರು. ಲಿಂಗಾಯತ್ ಸಮಾಜ ಹೇಳ್ತಾ ಇದೆ, ಸ್ವಾಮಿ ನೂರಾರು ಜಾತಿಗಳಿವೆ, ಉಪಜಾತಿಗಳಿವೆ, ಎಲ್ಲ ಹಿಂದೂ ಕುಂಬಾರ, ಹಿಂದೂ ಬಣಜಿಗ ಈ ಥರದ್ದೆಲ್ಲ ಸೇರಿಸ್ಬಿಟ್ಟಿದ್ದಾರೆ ಇವರು, ನಮ್ಮ ಜಾತಿ ಸಂಖ್ಯೆ ಕಡಿಮೆ ಮಾಡೋಕ್ಕೆ ಸಲುವಾಗಿಯೇ ಆ ಥರದ ವಿಶೇಷ ಕಾಲಮ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ಇವರು ಅಂತ. ಸರಿ, ಇದೆಲ್ಲ ಆಯಿತು. ಒಂದು ದಿನಕ್ಕೆ ಒನ್ ಫೈನ್ ಡೇ ಜಾರಿನೇ ಆಯಿತು ಅಂತ ಅಂದ್ಕೊಳ್ಳೋಣ. ಜಾರಿ ಆಯ್ತಪ್ಪ ಇದು. ಏನಿವ್ರು ಹೇಳ್ತಿದ್ದಾರಲ್ಲ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಅಂತ ಹೇಳ್ತಾ ಇದ್ದಾರೆ, ಅಲಿಯಾಸ್ ಅರ್ಥಾತ್ ಜಾತಿಗಣತಿ, ಇನ್ಫೇಮಸ್ ಜಾತಿಗಣತಿ ಅಂತ, caste census ಅಂತ ಕರೀತಾ ಇದ್ದಾರೆ ಕೆಲವರು. ಇರಲಿ, ಇದೆಲ್ಲ ಆದಮೇಲೆ ಏನು, what next? ಇದರ ಪರ್ಪಸ್ ಎಲ್ಲಿಗೆ ಸರ್ವ್ ಆಗಬೇಕು ಅಂತ ಹೇಳಿದ್ರೆ, ಈ ಜಾತಿ ಗಣತಿಯ ಅಂಕಿಅಂಶಗಳನ್ನು ಇಟ್ಟುಕೊಂಡು ನಾಳೆ ದಿನ ಜಾರಿಯಾಗುವಂತಹ, ಜಾರಿಯಾಗಬಹುದಾದ ಮೀಸಲಾತಿ ವಿಚಾರ. ನನಗೇನು ಬಂತು, ನಿನಗೇನು ಬಂತು, ಎಲ್ಲ ನಾನು ಐದು ಲಕ್ಷ ಇದ್ದೀನಿ, ನಾನು ಐವತ್ತು ಲಕ್ಷ ಇದ್ದೀನಿ, ಏ ನಾನು ಒಂದು ಕೋಟಿ ದಾಟಿಬಿಟ್ಟಿದ್ದೀನಿ, ನಾನು ತೊಂಬತ್ತು ಲಕ್ಷ ಇದ್ದೀನಿ, ಫೈನ್. ತೊಂಬತ್ತು ಲಕ್ಷ ಇರ್ತಕ್ಕಂಥ ನಿಮ್ಮಗಳಿಗೆ ಏನು, ನಲವತ್ತೆರಡು ಲಕ್ಷ ಇರೋರಿಗೇನು, ಇಪ್ಪತ್ತೈದು ಲಕ್ಷ ಇರೋರಿಗೇನು, ಐವತ್ತಾರು ಲಕ್ಷ ಇರೋರಿಗೇನು? ಈ ಪ್ರಶ್ನೆ ಬಂದಾಗ ಇದು ಮೀಸಲಾತಿ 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 ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಮುದಾಯಗಳು ಮಾಡ್ತಿರ್ತಕ್ಕಂಥ ಒಂದು ಫೈಟಿಂಗ್ ಇದು. ಈ ಫೈಟಿಂಗಲ್ಲಿ ಗೆಲ್ಲೋರು ಯಾರು ಹಾಗಾದರೆ? ಈ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ ಹೇಳುವುದೇನು, ಅದನ್ನು siddarmaiah ನವರ ಸರ್ಕಾರ ಜಾರಿ ಮಾಡಲಿಕ್ಕೆ ಸಾಧ್ಯವಾಗುತ್ತಾ? ನೋಡಿ, ಒ ಬಿ ಸಿ ಮೀಸಲಾತಿಯನ್ನ ಎಕ್ಸ್ಪೆಕ್ಟ್ ಮಾಡ್ತಿರೋದು ಮೂವತ್ತೆರಡರಿಂದ ಐವತ್ತೊಂದು ಪರ್ಸೆಂಟ್ಗೆ ಅವರ ಮೀಸಲಾತಿಯ ಪ್ರಮಾಣ ಜಾಸ್ತಿ ಆಗುತ್ತಾ ಅಥವಾ ಏರಿಕೆ ಆಗುತ್ತಾ ಅಂತ. ಎಲ್ಲರೂ ಸೇರಿ, ಎಲ್ಲ ಮೀಸಲಾತಿಗಳು ಸೇರಿ, ಅದರಲ್ಲಿ ನೀವು ಎಷ್ಟು ಜಾತಿ ಆದರೂ ಇಟ್ಕೊಳ್ರಪ್ಪ, ಐವತ್ತು ಪರ್ಸೆಂಟನ್ನು ದಾಟಬಾರದು ಅಂತ ರೂಲ್ ಇರೋದು. ಹಾಗಾದ್ರೆ ಯಾರು ದಾಟೇ ಇಲ್ವಾ? ದಾಟಿದ್ದಾರೆ. ಯಾರ್ಯಾರು? ತಮಿಳುನಾಡು ದಾಟಿದ್ದಾರೆ, ಅದೇ ರೀತಿ ಜಾರ್ಖಂಡ್ ಕೂಡ ದಾಟಿದ್ದಾರೆ. ರಾಜ್ಯದಲ್ಲಿಯೂ ಕೂಡ ಇನ್ಫೇಮಸ್ ತಮಿಳುನಾಡು ಮಾದರಿ ಆರ್ ಜಾರ್ಖಂಡ್ ಮಾದರಿ ಜಾರಿಯಾಗ್ಬಿಡುತ್ತಾ? ನೋಡಿ, ತಮಿಳುನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಆದರೆ ಜಾರ್ಖಂಡಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಜನ ಮೀಸಲಾತಿಯ ಬ್ರಾಕೆಟ್ ಒಳಗಡೆ ಬರ್ತಕ್ಕಂಥವ್ರು ಇದ್ದಾರಲ್ಲಿ.
ಅವರಿಗೆ ಮೀಸಲಾತಿ ಕೊಡಲೇಬೇಕು ಅಂತ ಹೇಳಿ. ಇನ್ನು ಇಪ್ಪತ್ತ್ಮೂರು ಜನ ಜಾರ್ಖಂಡ್ ಇಪ್ಪತ್ತ್ಮೂರು ಪರ್ಸೆಂಟ್ ಜನಕ್ಕೆ ಮೀಸಲಾತಿ ವ್ಯಾಪ್ತಿಗೆ ಅವ್ರು ಬರಲ್ಲ ಅಂತ. ತಮಿಳುನಾಡು ಅರವತ್ತೊಂಬತ್ತು ಜನ ಬಂದರೆ ಇಲ್ಲಿ ಮೂವತ್ತೊಂದು ಪರ್ಸೆಂಟ್ ಜನ ಮೀಸಲಾತಿ ಚೌಕಟ್ಟಿನಲ್ಲಿ ಬರದೇ ಇರತಕ್ಕಂಥವ್ರು ಇದ್ದಾರೆ. ಅವರಿಬ್ಬರಿಗೆ ಸಾಧ್ಯವಾಗಿದ್ದು ಬೇರೆಯವ್ರಿಗೆ ಸಾಧ್ಯ ಹೇಗಾಗುತ್ತೆ? ದೊಡ್ಡ ಇಚ್ಛಾಶಕ್ತಿ ಬೇಕು, ಫೈಟಿಂಗ್ ಸ್ಪಿರಿಟ್ ಬೇಕು, ಒಕ್ಕೊರಲ ಹೋರಾಟ ಬೇಕು, ಇವೆಲ್ಲವೂ ಬೇಕಾಗ್ತವಲ್ಲ. ಎರಡು, ಕೇಂದ್ರದಲ್ಲಿ ಒಂದು ಪಕ್ಷ, ರಾಜ್ಯದಲ್ಲಿ ಒಂದು ಪಕ್ಷ ಇದ್ದಾಗ ಇದು ಸಾಧ್ಯ ಆಗೋದು ಎಷ್ಟರ ಮಟ್ಟಿಗೆ ಸಾಧ್ಯ? ಪ್ರಶ್ನೆ ಇದೆ ಇಲ್ಲಿ. ಈ ಕುರಿತು ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಪ್ರಶ್ನೆ ಅಂದರೆ, ಅಷ್ಟೀಸಿನ ಇದು ಅಥವಾ ಅಥವಾ ಒಂದು ಫೀಲಿಂಗ ಇದು ಅಂತ, ಜಸ್ಟ್ ಒಂದು ಭಾವನೆ. ಜಾತಿಗಣತಿ ಮಾಡಿದ್ದೀವಿ ನಾವು, ಇವರೆಲ್ಲರಿಗೂ ಮಾಡಿಸೋರು ಯಾರು ಇಂಥ ನಾಯಕರು, ಅವ್ರಿಗೆ ಇಷ್ಟ ಇತ್ತು, ಬೇರೆಯವರು ಆಗಿಸ್ಕೊಡ್ಲಿಲ್ಲ, ಅದನ್ನು ಮಾಡಿಸ್ಕೊಡ್ಲಿಲ್ಲ, ಈ ಥರದಕ್ಕೆ ಮಾತ್ರ ಇದು ಸೀಮಿತವಾಗಿಬಿಡುತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ದಾಸಯ್ಯ ಅವರಿದ್ದಾರೆ, ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯರು, ದಲಿತ ಸಮುದಾಯದ ಒಂಥರ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅದರ ವಿಷಯಗಳ ಬಗ್ಗೆ ಆಳವಾಗಿ ಚಿಂತನಾ ಮಂಥನ ಮಾಡಿದಂಥವರು. ಸ್ವಾಗತ ನಿಮಗೆ ದಾಸಯ್ಯ ಅವರೇ ಈ ಡಿಬೇಟ್ಗೆ. ಇನ್ನೊಂದು ಕಡೆ ನಮ್ಮೊಂದಿಗೆ ನಾಗರಾಜು ಅವರಿದ್ದಾರೆ, ಒಕ್ಕಲಿಗ ಸಮುದಾಯದ ಮುಖಂಡರು. ಸ್ವಾಗತ ನಾಗರಾಜು ಅವರು ಈ ಒಂದು ಡಿಬೇಟಲ್ಲಿ ಜಾಯ್ನ್ ಆಗಿರೋದಕ್ಕೆ.
ನಮಸ್ಕಾರ.
ಇದೀಗ ನಮ್ಮೊಂದಿಗೆ ರಾಜಲಕ್ಷ್ಮಿ ಅಂಕಲಿಗೆ ಅವರು ಕೂಡ ನಮ್ಮನ್ನು ಜಾಯ್ನ್ ಆಗ್ತಾರೆ, ಅವ್ರನ್ನು ಕೂಡ ಮಾತಾಡಿಸ್ತೀನಿ, ವಕೀಲರಿದ್ದಾರೆ ಅವರು. ಅಂದರೆ ಇದು ಸುಪ್ರೀಂ ಕೋರ್ಟ್ಗೆ ಹೋದಾಗ ಇದು ಸಾಧಕ ಬಾಧಕ ಏನು ಅಂತ ಹೇಳಿ. ಸರ್, ನನ್ನ ಪ್ರಶ್ನೆ ಒಂಥರ ಇದು ಫೀಲ್ ಗುಡ್ ಫ್ಯಾಕ್ಟರ್ ಅಂತ ದಾಸಯ್ಯ ಅವರೇ, ಫೀಲ್ ಗುಡ್ ಫ್ಯಾಕ್ಟರ್ ಇದು ಯಾವ ತಾರ್ಕಿಕ ಅಂತ್ಯಕ್ಕೂ ಬರುವ ಲಕ್ಷಣಗಳು ಇಲ್ಲದೆ ಒಂದು ಗಣತಿ ಮಾಡಿದ್ದೀನಿ, ಇಂಥ ಸಮುದಾಯ ಜಾಸ್ತಿ ಇದ್ದಾರೆ, ಇಲ್ಲಿವರೆಗೂ ಅಂದ್ಕೊಂಡಿದ್ದ ನಂಬಿಕೆ ಸುಳ್ಳು, ಅಷ್ಟರ ಪರ್ಪಸ್ ಮಾತ್ರ ಸರ್ವ್ ಆಗುತ್ತಾ ಇಲ್ಲಿ ಅಂತ?
ಇವಾಗ ಇವರು ಐವತ್ತೊಂದು ಪರ್ಸೆಂಟ್ಗೆ ಏಳಿಸ್ ಏರ್ತೀವಿ ಏರಿಸ್ತಾರೆ ಅಂತ ಅನ್ನುವಂಥದ್ದು ತಾವು ಹೇಳೋದ್ರಿಂದ ತಿಳಿದು ಬಂದಿದೆ.
ತರ್ಟಿ ಟೂ ಇಂದ ತರ್ಟಿ ಟೂ ಇಂದ ಹ್ಮ್
ಐವತ್ತೊಂದು ಪರ್ಸೆಂಟ್ಗೆ ಏರಿಸಿದ್ರೆ ಇವಾಗಲೇ ಅರವತ್ತಾರು ಪರ್ಸೆಂಟ್ ಇದೆ, ಅದು ಎಂಬತ್ತೈದು ಪರ್ಸೆಂಟ್ ಆಗುತ್ತೆ.
ಓಕೆ
ಇಲ್ಲಿ ಮೂರು ಸಂಸ್ಥೆಗಳು ಇನ್ವಾಲ್ವ್ ಆಗ್ತವೆ. ಒಂದು ರಾಜ್ಯ ಸರ್ಕಾರ, ಇನ್ನೊಂದು ಕೇಂದ್ರ ಸರ್ಕಾರ, ಮತ್ತೊಂದು ಕೋರ್ಟ್ಗಳು.
ಓಕೆ
ನಾನು ಒಂದೊಂದಾಗಿ ಅದ್ರ ಬಗ್ಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ರಾಜ್ಯ ಸರ್ಕಾರ ಎಲ್ಲರ ಜಾತಿ ಗಣತಿ ಅಂತ ಹೇಳ್ಬೋದು, ಅಥವಾ ಶೈಕ್ಷಣಿಕ, ಸಾಮಾಜಿಕ, ಮತ್ತೆ ಏನು ಔ ಔದ್ಯೋಗಿಕ ಮತ್ತು ಎಜುಕೇಶನಲ್ ಇದನ್ನೆಲ್ಲ ಮಾಡಿದ್ದೀವಿ, ಇದು ಜಾತಿ ಗಣತಿ ಅಂತ ಹೇಳೋದು ಬೇಡ ಅಂತ ಹೇಳ್ಕೊಂಡಿದ್ದಾರೆ.
ಹ್ಮ್ ಆರ್ಥಿಕ. ಹ್ಮ್ ಹ್ಮ್ ಹ್ಮ್
ಯಾವ ಹೆಸರಲ್ಲಾದ್ರೂ ಹೇಳಲಿ, ಆದರೆ ಪ್ರಮುಖವಾದಂಥ ಉದ್ದೇಶ ಎಲ್ರಿಗೂ ರಿಸರ್ವೇಶನ್ ಕೊಡಬೇಕು ಅಂತ ಅನ್ನುವಂಥದ್ದು. ರಿಸರ್ವೇಶನ್ನ ಎಂಬತ್ತೈದು ಪರ್ಸೆಂಟ್ಗೆ ಹೆಚ್ಚಳ ಮಾಡೋದಕ್ಕೆ ಹೊರಟಿದ್ದಾರೆ. ಇಂದಿರಾ ಸಹಾನಿ ಕೇಸ್ನಲ್ಲಿ ಐವತ್ತು ಪರ್ಸೆಂಟು ಮೀರಬಾರ್ದು ಅಂತ ಅನ್ನುವಂಥದ್ದು ಹೇಳಿದ್ದಾರೆ.
ಹ್ಮ್
ಸ್ಪೆಷಲ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಐವತ್ತು ಪರ್ಸೆಂಟ್ ಮೀರ್ಬೋದು ಅನ್ನುವಂಥದ್ದು. ಎಕನಾಮಿಕಲಿ ವೀಕರ್ ಸೆಕ್ಷನ್ ಆ ಸಂಬಂಧ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಲ್ಲಿ ಹೇಳಿದ್ದಾರೆ.
ಹ್ಮ್
ಮತ್ತೆ ಇದೇನು ಮಾಡೋಕ್ಕಾಗದೇ ಇರುವಂಥದ್ದಲ್ಲ, ಆದ್ರೆ ಐವತ್ತು ಪರ್ಸೆಂಟ್ ಮಿತಿನ S C S T O B C ಮೀಸಲಾತಿ ಕೊಡೋದಕ್ಕೆ ಬರಲ್ಲ ಅಂತ ಅನ್ನುವಂಥದ್ದು ಹೇಳಿದ್ದಾರೆ.
Correct. ಓಕೆ.
ಯಾಕೆ ಹೇಳಿದ್ದಾರೆ ಅಂತ ಅಂದ್ರೆ, ಇವಾಗಲೇ ಸಾವಿರದ ಒಂಬೈನೂರ ಇಪ್ಪತ್ತೊಂದಿರ್ಬೋದು ತಮಿಳುನಾಡು ಸರ್ಕಾರದವ್ರು ಮಾಡಿದ್ರು. ಅಲ್ಲಿಂದ ಬಂದ್ರೆ ಬೇರೆ ಇನ್ನು ಎರಡು ಛತ್ತೀಸ್ಗಢ ಇರ್ಬೋದು ಅಥವಾ ಇನ್ನೊಂದು ಸರ್ಕಾರ ಯಾವುದೋ ಮಾಡಿದೆ, ಜಾರ್ಖಂಡ್ ಯಾವುದು, ಮತ್ತೊಂದು ಬಿಹಾರ್ ಸರ್ಕಾರ ಮಾಡಿದೆ ಲೇಟೆಸ್ಟ್ ಆಗಿ.
ಜಾರ್ಖಂಡ್ ಮಾಡ್ಕೊಂಡಿದ್ರು, ಜಾರ್ಖಂಡ್ ಮಾಡಿದ್ರು ಎಪ್ಪತ್ತೇಳು ಪರ್ಸೆಂಟ್ ಮಾಡಿದ್ರು. ಹಾಂ, ಓಕೆ.
ಈ ಬಿಹಾರ್ ಸರ್ಕಾರ ಮಾಡಿದ್ಮೇಲೆ ಬಿಹಾರ್ ಹೈಕೋರ್ಟ್ ಇದನ್ನ ಐವತ್ತು ಪರ್ಸೆಂಟ್ ಮೀರಿರೋದ್ರಿಂದ ಮಾಡಕ್ ಬರಲ್ಲ ಅಂತ ಅನ್ನುವಂಥ ಆದೇಶ ಕೊಟ್ಟಿದೆ.
ಹ್ಞೂ
ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ನಲ್ಲಿ ಆ ಆದೇಶಕ್ಕೆ ತಡೆ ಕೊಟ್ಟಿಲ್ಲ.
ಓಕೆ
ಅದೇ ರೀತಿ ಬೇರೆ ಸರ್ಕಾರಗಳು ಮಾಡಿರುವಂಥದ್ದು ಇದೆ. ಹಾಗಾಗಿ ಇಲ್ಲಿ ನಮ್ಮ ಸರ್ಕಾರದ ಮುಂದೆ ಇರುವಂಥ ಆಯ್ಕೆಗಳು ಒಂದೆರಡಿದೆ.
ಓಕೆ ಹ್ಞೂ
ಏನು ಮೊದಲನೇ ಆಯ್ಕೆ ಅಂತ ಅಂದ್ರೆ, ಇವರು ಮಾಡಿಬಿಟ್ಟು ಎಂಬತ್ತೈದು ಪರ್ಸೆಂಟ್ ನಾವು ಮಾಡಿದ್ದೀವಪ್ಪ, ಎಲ್ರಿಗೂ ಕೊಟ್ಟಿದ್ದೀವಿ, ನಾವೆಲ್ಲರ ಪರವಾಗೂ ಇದ್ದೀವಿ ಅಂತ ಹೇಳುವಂಥದ್ದು ಒಂದು ಮಾಡ್ಬೋದು.
ಓಕೆ ಹ್ಞೂ
ಮಾಡಿದಾಗ ಒನ್ಸ್ ಅಗೇನ್ ಹೈಕೋರ್ಟ್ನಲ್ಲಿ ಹೋಗಿ ಚಾಲೆಂಜ್ ಮಾಡ್ತಾರೆ. ಅಲ್ಲಿ ಹೈಕೋರ್ಟು ಇದ್ರ ಪರವಾಗಾದ್ರೂ ಕೊಡ್ಬೋದು, ವಿರೋಧವಾಗಾದ್ರೂ ಕೊಡ್ಬೋದು.
ವಿರುದ್ಧವಾಗದು. ಓಕೆ
ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವಾಗಲೇ ಎಲ್ಲೂ ಸ್ಟೇ ಕೊಡದೇ ಇರೋದ್ರಿಂದ ಇದಕ್ಕೆ ಸ್ಟೇ ಕೊಡೋಕೆ ಬರಲ್ಲ.
ಓಕೆ
ಅಂದರೆ ಇವ್ರು ಮಾಡಿರುವಂಥದ್ದು ಚಾಲನೆ ಕೊಡೋಕ್ಕಾಗಲ್ಲ. ಇದು ಮೊದಲನೇದು. ಎರಡನೇದಾಗಿ ಕೇಂದ್ರ ಸರ್ಕಾರದ ಜೊತೆನಲ್ಲಿ ಇವರು ಅರವತ್ತೊಂಬತ್ತು ಪರ್ಸೆಂಟು ತಮಿಳ್ನಾಡು ಅವ್ರು ಏನು ಹೇಳಿದ್ರು, ನೈನ್ತ್ ಶೆಡ್ಯೂಲ್ನಲ್ಲಿ ಏನು ಹಾಕಿದ್ದಾರೆ ಆ ಪ್ರಕಾರ ಮಾಡೋದಕ್ಕೆ ಹೊರಡ್ಬೋದು. ಎಂಬತ್ತೈದು ಪರ್ಸೆಂಟ್ನ ಆ ಪ್ರಕಾರವಾಗಿ, ಅದು ಅರವತ್ತೊಂಬತ್ತು ಪರ್ಸೆಂಟ್ ಇರ್ಬೋದು, ಇದು ಎಂಬತ್ತೈದು ಪರ್ಸೆಂಟ್ನ ಆ ಪ್ರಕಾರವಾಗಿ ಮಾಡೋಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ನ ನಿಲುವುಗಳನ್ನ ನಾವು ಸ್ವಲ್ಪ ಅವಲೋಕನ ಮಾಡಿದ್ರೆ ಆ ವಸ್ತುಸ್ಥಿತಿ ಏನಿರ್ಬೋದು ಅಂತ ಅನ್ನುವಂಥದ್ದು ಗೊತ್ತಾಗುತ್ತೆ.
ಓಕೆ ಹ್ಞೂ ಓಕೆ
ಕೇಂದ್ರ ಸರ್ಕಾರ ಇವ್ರಿಗೊಬ್ಬರಿಗೋಸ್ಕರ ಇವಾಗ ನೈನ್ತ್ ಶೆಡ್ಯೂಲ್ನಲ್ಲಿ ಇಡೋಕ್ಕೆ ಸಾಧ್ಯತೆ ಇದೆಯಾ?
ಹ್ಞೂ
ಮತ್ತೆ ಈ ಪ್ರಕರಣಗಳು ಸುಪ್ರೀಂ ಕೋರ್ಟ್ನಲ್ಲಿ ಸಬ್ಜುಡೈಸ್
ಓಕೆ
ಅವರ ಹಂತದಲ್ಲಿದ್ದಾಗ ಇವರು ಈ ಪರವಾಗಿ ಮಾಡೋಕೆ ಸಾಧ್ಯತೆಗಳಿದೆಯಾ ಅನ್ನುವಂಥದ್ದು. ಮತ್ತೆ ಸುಪ್ರೀಂ ಕೋರ್ಟು ಅವರು ಅವ್ರದ್ದೇ ಟೈಮ್ ತಗೊಳ್ತಾರೆ ತೀರ್ಮಾನ ಮಾಡೋದಕ್ಕೆ. ತೀರ್ಮಾನ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಮುಂದೆ ಇರುವಂಥ ಆಯ್ಕೆಗಳು ಯಾವ್ಯಾವು ಅಂತ ಅಂದ್ರೆ ಕಾನ್ಸ್ಟಿಟ್ಯೂಷನ್ನೇ.
ಓಕೆ
ಕಾನ್ಸ್ಟಿಟ್ಯೂಷನ್ನಲ್ಲಿ ಮೂರು ಆರ್ಟಿಕಲ್ನ ನಾವು ನೋಡಬೇಕಾಗತ್ತೆ. ಒಂದು ಆರ್ಟಿಕಲ್ ಫೋರ್ಟೀನ್, ಇನ್ನೊಂದು ಆರ್ಟಿಕಲ್ ಸಿಕ್ಸ್ಟೀನ್, ಇನ್ನೊಂದು article three thirty five.
ಹ್ಞೂ ಹ್ಞೂ
Article fourteen ಏನು ಹೇಳುತ್ತೆ ಅಂತ ಅಂದ್ರೆ ಈಕ್ವಾಲಿಟಿ, ಸಮಾನತೆ ಇರಬೇಕು ಅಂದ್ಬಿಟ್ಟು.
ಓಕೆ
ಸಮಾನತೆ ಮಧ್ಯದಲ್ಲೂ under article sixteen four or fifteen four reservation ಕೊಡ್ಬೋದು ಅನ್ನುವಂಥದ್ದು ಇವಾಗಲೇ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟ್.
ಓಕೆ
ಆದರೆ ಎಂಬತ್ತೈದು ಪರ್ಸೆಂಟ್ ತನಕ ಕೊಡ್ಬೋದಾ ಅನ್ನುವಂಥ ಪ್ರಶ್ನೆ ಉದ್ಭವ ಆದಾಗ ಈ ಸಮಾನತೆ ಕ್ಲಾಸ್ ಏನಿದೆ ಆರ್ಟಿಕಲ್ ಫೋರ್ಟೀನ್ ಅದೆಷ್ಟರ ಮಟ್ಟಿಗೆ ಇಂಪಿಂಜ್ ಆಗುತ್ತೆ, ಅದೆಷ್ಟರ ಮಟ್ಟಿಗೆ ಅಡ್ಡಿ ಆಗುತ್ತೆ meritorious ಇರುವಂಥವ್ರಿಗೆ.
Fine fine fine
ಮತ್ತೆ ಇನ್ನೊಂದೇ ಒಂದು ಅಂಶ ಹೇಳ್ಬಿಡ್ತೀನಿ ನಾನು. ಇದು ಅಡ್ಡಿ ಆದಾಗ ಇನ್ನೊಂದು ಅಡ್ಡಿ ಬರುವಂಥದ್ದು ಯಾವುದು ಅಂತ ಅಂದ್ರೆ Article three thirty five of the constitution.
okay
ಅದೇನು ಹೇಳುತ್ತೆ ಅಂತ ಅಂದ್ರೆ ಎಫಿಷಿಯನ್ಸಿ ಇನ್ ಅಡ್ಮಿನಿಸ್ಟ್ರೇಷನ್ನ ಮಾಡಬೇಕು ಅನ್ನುವಂಥದ್ದು. ಈ ಆರ್ಟಿಕಲ್ ಫೋರ್ಟೀನ್, ಆರ್ಟಿಕಲ್ ಸಿಕ್ಸ್ಟೀನ್ ಮತ್ತೆ ಆರ್ಟಿಕಲ್ ತ್ರೀ ತರ್ಟಿ ಫೈವ್ ಇವು ಮೂರನ್ನು
ಹ್ಞೂ
ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ.
ಓಕೆ,
ಇದು ವಾಸ್ತವ ಸಂಗತಿ.
ಫೈನ್ ಫೈನ್ ನಾನು ಇದೇ ಚರ್ಚೆಯಲ್ಲಿ ನಮ್ಮನ್ನು ರಾಜಲಕ್ಷ್ಮಿ ಅಂಕಲಿಗೆ ಅವರು ಜಾಯ್ನ್ ಆಗಿದ್ದಾರೆ, ವಕೀಲರು ಅವರು ಜಾಯ್ನ್ ಆಗ್ತಾರೆ. ಸ್ವಾಗತ ನಿಮಗೆ ರಾಜಲಕ್ಷ್ಮಿ ಅಂಕಲಿಗೆ ಅವರೇ.
Thank you Ramakant.
Okay, ನಾನು ನಾನು ಡಿಬೇಟ್ ಡಿಬೇಟ್ ಮುಂದುವರಿಸ್ತೀನಿ ನಾನು ಡಿಬೇಟ್ ಮುಂದುವರಿಸ್ತೀನಿ. ನೋಡಿ, ಇದ್ರ ಬಗ್ಗೆ ಏನು ವಿಶೇಷ ಸಂಪುಟ ಸಭೆ ನಡೀತಾ ಇತ್ತಲ್ಲ, ಈ ಸಭೆ ಇದೀಗ ಮುಂದೂಡಿಕೆ ಆಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಕಡೆ ನಾವು ಕೂಡ ಗಮನ ಕೊಡೋಣ. ಜೊತೆಗೆ ಇಡೀ ವಿಚಾರದಲ್ಲಿ ನೋಡಿ, ವಿಶೇಷ ಸಂಪುಟ ಸಭೆ ನಡೀತಾ ಇತ್ತಲ್ಲ, ಇದು ಮುಂದೂಡಿಕೆ ಆಗಿದೆ. ಇದಾದ ಮೇಲೆ ಇದಾದ ಮೇಲೆ ಯಾವ ನಿರ್ಣಯಕ್ಕೂ ಇಲ್ಲಿ ಬಂದಿಲ್ಲ ಅಂತ. ಇವತ್ತಿನ ಸಭೆಯ ಮಟ್ಟಿಗಂತೂ ಈ ಕ್ಯಾಬಿನೆಟ್ ಮೀಟಿಂಗಲ್ಲಿ ಯಾವುದೇ ನಿರ್ಧಾರಕ್ಕೆ ಬರಲಾಗಿಲ್ಲ. ಒಕ್ಕಲಿಗ ಲಿಂಗಾಯತ ನಾಯಕರ ವಿರೋಧದ ಹಿನ್ನೆಲೆ ಜಾತಿ ಗಣತಿ ಕುರಿತ ಕುರಿತಂತಹ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಮುಂದೂಡಿಕೆ ಮಾಡಲಾಗಿದೆ.